ನಮಸ್ಕಾರ ಗುರುವೇ, ಹೇಗಿದ್ದೀರಾ? ಆರಾಮ? ಕೆಲ್ಸಗಳೆಲ್ಲ ಹೇಗೆ ನಡೀತಾ ಇದೆ? ನಂದು ಎಲ್ಲ ಆರಾಮಾಗಿ ನಡೀತಾ ಇದೆ. ಮ್ಯಾಟ್ರ್ ಏನಂದ್ರೆ, ನೀವು ನನ್ನ ಪ್ರೀವಿಯಸ್ ವಿಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ನನ್ನ ಹತ್ರ ಮುಂಚೆ ಇನ್ನೊಂದು ADV 390 ಇತ್ತು. ಅದನ್ನ ಮಾರ್ಬಿಟ್ಟು ಇದನ್ನ ತಗೊಂಡೆ. ಏನಕ್ಕೆ ಅದು ಜಾಸ್ತಿ ಓಡಿತ್ತು. ನನ್ನ ಗಾಡಿನ ಚೇಂಜ್ ಮಾಡ್ತಾ ಇರ್ತೀನಿ ಫ್ರೀಕ್ವೆಂಟ್ ಆಗಿ ಅಂತ ಅದನ್ನ ಲಾಂಗರ್ ಪೀರಿಯಡ್ ಆಫ್ ಟೈಮ್ ಇಟ್ಟರೆ ನನಗೆ ಹಿಟ್ ಆಗುತ್ತೆ ಮಾರ್ಬೇಕಾದ್ರೆ ಅಂದ್ಬಿಟ್ಟು ಅದನ್ನ ಮಾರಿ ಇದು ತುಂಬಾ ಕಮ್ಮಿ ಓಡಿರೋ ಗಾಡಿನ ತಗೊಂಬಂದಿದ್ದೆ. ADV 390 ಕೊಟ್ಟು ADV 390 ತಗೊಂಡಿದ್ದೆ. ಇದನ್ನೇ ಹೋಗಿ ತಗೊಂಬಂದೆ, ಅದು ನಿಮಗೆ ಗೊತ್ತು. ಇವಾಗ ಲಡಾಖ್ ರೈಡ್ ಮುಗೀತು, ಹೋಗಿ ಬಂದಿದ್ದಾಯ್ತು. 7,500 ಕಿಲೋಮೀಟರ್ ಓಡಿದೆ ಗಾಡಿ. ಲಡಾಖಿಂದ ತಗೊಬಂದ್ಮೇಲೆ ಪ್ರಾಪರ್ ಆಗಿ ಶೋರೂಮ್ನಲ್ಲಿ ಪಿನ್ ಟು ಪಿನ್ ಎಲ್ಲ ಸರ್ವಿಸ್ ಮಾಡಿಸಿ ತಗೊಬಂದು ವಾಪಸ್ ಪಾರ್ಕಿಂಗ್ ಲಾಟಲ್ಲಿ ನಿಲ್ಸಿದೆ. ಇವಾಗಲೇ ತಗೊಂಡ್ ಬರ್ತಾ ಇರೋದು ಆಚೆ. ಆ ರೈಡ್ ವಿಡಿಯೋ ಇಷ್ಟರಲ್ಲೇ ಬರುತ್ತೆ. ಅದು ಸ್ವಲ್ಪ ಎಡಿಟಿಂಗ್ ಜಾಸ್ತಿ ಇರೋದ್ರಿಂದ ಬೇಗ ಅಪ್ಲೋಡ್ ಮಾಡೋದಕ್ಕಾಗ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ. ಆದ್ರೆ ನ್ಯೂಸ್ ಏನಂದ್ರೆ, ನನ್ನ ಟೈಟಲ್ ತಮ್ಮದಲ್ಲಿ ನೋಡಿರ್ತಾರೆ, ನಿಮ್ಗೆ ಗೊತ್ತಿರುತ್ತೆ ಹೊಸ ಗಾಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಆದ್ರೆ ಹೊಸ ಗಾಡಿ ತಗೊಂಡಿದ್ರ ಜೊತೆಗೆ ಈ ಗಾಡಿನೂ ಮಾರ್ತಾ ಇದ್ದೀನಿ. ಏನ್ ಗುರು ನೀನು ಮೊನ್ನೆ ತಾನೇ ಒಂದು ಗಾಡಿ ಇದನ್ನೇ ಮಾರಿ ಇದನ್ನ ತಗೊಬಂದೆ, ಇವಾಗ ಮತ್ತೆ ಇದನ್ನ ಮಾರ್ತಾ ಇದೀಯಾ? ಅಯ್ಯೋ, ನನ್ನ ಮೈಂಡ್ ಹಂಗೇನೆ ಯಾವಾಗ ಯಾವಾಗ ಡಿಸೈಡ್ ಮಾಡ್ಬಿಡ್ತೀನಿ ಇಮಿಡಿಯೇಟ್ ಆಗಿ. ಗಾಡಿ ವಿಚಾರದಲ್ಲಿ ಮೂಡ್ ಬಂದಾಗ ನನಗೆ ಯಾವಾಗ ಅದು ಮಾರಬೇಕು ಅನ್ಸುತ್ತೆ, ಯಾವಾಗ ಇನ್ನೊಂದು ಗಾಡಿ ತಗೊಬೇಕು ಅನ್ಸುತ್ತೆ ಅಂತ ನನಗೆ ಗೊತ್ತಿರಲ್ಲ. ಹಾಗೆ ವಿಡಿಯೋಸ್ ನೋಡ್ತಿರ್ತೀನಿ, ರಿವ್ಯೂಸ್ ನೋಡ್ತಿರ್ತೀನಿ, ಒಂದ್ಸರಿ ಓಡಿಸಿರ್ತೀನಲ್ಲ, ಎಕ್ಸ್ಪೀರಿಯನ್ಸ್ ಮೇಲ್ಗಡೆ ಇಮಿಡಿಯೇಟ್ ಡಿಸಿಷನ್ ಮಾಡ್ಬಿಟ್ಟು ತೊಗೊಂಡ್ಬಿಡ್ತೀನಿ. ಅಲ್ಲಿ ಗಾಡಿ ತೊಗೊಂಡು ಅಲ್ಲಿ ಪಾರ್ಕಿಂಗ್ ಲಾಟಲ್ಲಿ ನಿಲ್ಸಿದ್ದೀನಿ ಆಲ್ರೆಡಿ. ಅಲ್ಲಿಗೆ ಆಮೇಲೆ ಹೋಗೋಣ, ನೀವು ವಿಡಿಯೋ ಸ್ಕಿಪ್ ಮಾಡ್ಕೊಂಡು ಹೋಗ್ಬಿಡ್ಬೇಡಿ, ಒಂದ್ ಸ್ವಲ್ಪ ಫುಲ್ ವಿಡಿಯೋ ನೋಡಿ. ಏನಕ್ಕೆ ಇದನ್ನ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಮೇನ್ ರೀಸನ್ ಕೊಡ್ತೀನಿ. ಯಾಕಂದ್ರೆ ಎಷ್ಟೊಂದು ಜನ ADV 390 ತೊಗೊಂಡಿರೋರು ಅನಿಸ್ತಾ ಇರುತ್ತೆ, ಏನ್ ಗುರು ಇಂಥ ಸೂಪರ್ ಆಗಿರೋ ಗಾಡಿ ಮಾರ್ತಾ ಇದೆಯಾ, ಇದನ್ನ ಮಾರ್ ಬೇರೆ ತಗೊಂತಾ ಇದೆಯಾ, ಇದಕ್ಕಿಂತ ಬೇಕಾ ನಿನ್ ಗಾಡಿ ಅಂತ ಅನ್ಕೊಬೋದು ನೀವು. ಯಾಕಂದ್ರೆ ನಾನು ಅದನ್ನೇ ಹೇಳಿದೆ, ಆಲ್ ಇಂಡಿಯಾ ರೈಡ್ ಮಾಡೋದಕ್ಕೆಲ್ಲ ಈ ಗಾಡಿ ಬೇಜಾನಾಗೋಯ್ತು ಅಂತ. ಹೌದು, 100%. ನಾನು ಆಲ್ರೆಡಿ ಲಡಾಖಿಗೆ 2 ಸರಿ ಇದೇ ಗಾಡಿ ಹೋಗಿ ಬಂದಿದ್ದೀನಿ. ಅದು ಎಲ್ಲಿ ಬೆಂಗಳೂರಿಂದ ಲಡಾಖ್, ಲಡಾಖಿಂದ ಬೆಂಗಳೂರು ವಾಪಸ್ ರೌಂಡ್ ಟ್ರಿಪ್. ಹೌದು, ಈ ಗಾಡಿ ಬೇಜಾನಾಯ್ತು. ಆದರೆ ಈ ಟ್ರಿಪ್ನಲ್ಲಿ ಎಸ್ಪೆಷಲಿ ಭಾನು ಅವ್ರ ಜೊತೆ ಹೋಗಿ ಬಂದಲ್ಲ, ವರ್ಸಸ್ 650 ಅವ್ರು ನನ್ನ ಜೊತೆನೂ ಬಂದಿದ್ರು ಲಡಾಖ್ ರೈಡ್ಗೆ, ಇಬ್ಬರು ಜೊತೆಗೆ ಹೋಗಿದ್ವಿ. ಅವಾಗ ವರ್ಸಸ್ 650 ಎಲ್ಲ ಓಡಿಸ್ದೆ. ನಾನು ಜಾಸ್ತಿ ಸೋಲೋ ಮಾಡ್ತಿದ್ನಲ್ಲ, ನಂಗೆ ಅಷ್ಟೊಂದು ಪವರ್ ಡಿಫರೆನ್ಸ್ ಎಲ್ಲ ಗೊತ್ತಾಗ್ತಾ ಇರಲಿಲ್ಲ. ಯಾವಾಗ ಜೊತೆಗೆ ಹೋದ್ವಿ ವರ್ಸಸ್ 650 ಎಲ್ಲ ನಾವು ಓಡಿಸ್ದೆ, ಅವಾಗೆಲ್ಲ ನನ್ಗೆ ಅನಿಸ್ತು ಗುರು ಪ್ರಾಬ್ಲಿ ಟೈಮ್ ಫಾರ್ ಚೇಂಜ್ ಅಂತ. ಅದೊಂದೇ ಅಲ್ಲ ರೀಸನ್ನು, ಎಸ್ಪೆಷಲಿ ಆ ಸಾಗರ್ ಒಂದು ಪ್ಯಾಚ್ ಬಂತು ಗುರು, ಒಂದು 500-600 ಕಿಲೋಮೀಟ್ರು ಕಂಪ್ಲೀಟ್ ಆಗಿ ಕಚ್ಚಾ ರೋಡು, ರೋಡೇ ಇಲ್ಲ, ದಬ್ಬಾ road, highway, day long almost 1.5 day 2 days ಆ ರೋಡ್ನಲ್ಲಿ ಓಡಿಸ್ಬೇಕಾದ್ರೆ ಇದು ಗೇರ್ ಶಿಫ್ಟಿಂಗ್ ಹೇಗೆ ಅಂದರೆ ನಿಮ್ಗೆ ಗೊತ್ತು, ಲೋ ಎಂಡ್ ಟಾರ್ಕ್ ಅಷ್ಟಿಲ್ಲ ಇದರಲ್ಲಿ, ಕರೆಕ್ಟಾ? ನೋಡಿ ಇವಾಗ ಸೆಕೆಂಡ್ ಗೇರು 20 ಬಂದರೆ ಫಸ್ಟಿಗೆ ಹಾಕ್ಬಿಡ್ಬೇಕು ಆಲ್ರೆಡಿ, ಅವಲೇನೆ ಪ್ರಾಪರಾಗಿ ಹೋಗೋದು ಗಾಡಿ ಮುಂದೆ. ಆ ಥರ ಹೈಯರ್ ಗೇರ್ಸು ಲೋ ಸ್ಪೀಡ್ನಲ್ಲಿ ಗಾಡಿ ಹೋಗೋಕ್ಕಾಗಲ್ಲ. ಆ ಒಂದು ಗೇರ್ ಶಿಫ್ಟಿಂಗ್ ಇತ್ತಲ್ಲ, 1.5 day up down up down up down ಮಾಡಿ ಮಾಡಿ ಏನಕ್ಕಂದ್ರೆ ಅಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗ್ತೀವಿ ಅಲ್ಲ, ಮತ್ತೆ ಮುಂದಕ್ಕೆ ಹೋಗ್ತೀವಿ ಹಳ್ಳ, 50 ಮೀಟ್ರ್ 20 ಮೀಟ್ರ್ ಹಳ್ಳ ದಿಣ್ಣೆ ಹಳ್ಳ ದಿಣ್ಣೆ ಹಳ್ಳ ದಿಣ್ಣೆ, ಒಂದು ಗೇರ್ನಲ್ಲಿ ಹೋಗಕ್ಕೆ ಆಯ್ತಲ್ಲ ಸಮಾಧಾನವಾಗಿ. ವರ್ಸಸ್ ಓಡಿಸ್ದೆ ಒಂದೇ ಗೇರ್ ಗುರು, ಓವರ್ಟೇಕ್ ಮಾಡೋದಕ್ಕೂ ಅಷ್ಟೇ, ಡೌನ್ ಶಿಫ್ಟ್ ಮಾಡಿ ಅಪ್ ಶಿಫ್ಟ್ ಮಾಡಬೇಕು. ಅದು ಹಂಗಲ್ಲ, ಒಂದೇ ಗೇರ್ ಫಿಫ್ತ್ ಗೇರು, ಆಕ್ಸಿಲರೇಷನ್ ಬಿಡು, ವಾಪಸ್ ಹಿಂಗೆ ಆಕ್ಸಿಲರೇಟ್ ಮಾಡು, ಹಂಗೆ ತೊಗೊಂಡು ಹೋಗ್ತಾ ಇರ್ತೇವೆ ಓವರ್ಟೇಕ್ ಮಾಡೋದಕ್ಕೆಲ್ಲ. ಅವಾಗ ನಂಗೆ ಒಂದು ಸ್ವಲ್ಪ ಅನಿಸ್ತು, ಓಕೆ ಈ ಟ್ರಿಪ್ಪಿಗೆ I think I am done with this bike ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಬಂದ ತಕ್ಷಣನೇ ಡಿಸೈಡ್ ಮಾಡಿಬಿಟ್ಟಿದ್ದೆ ನಾನು ಇದನ್ನ ಕೊಟ್ಬಿಡೋಣ ಅಂತ. ಡಿಸಪಾಯಿಂಟ್ ಆಗಿ ಫ್ರಸ್ಟ್ರೇಟ್ ಆಗಂತಲ್ಲ, ಅದೇ I am done ಅಂತ ಅನ್ಸಿದ್ರೆ ನಾನು ಇಟ್ಕೊಳೋದ ಗಾಡಿನ ಕೊಟ್ಬಿಡ್ತೀನಿ. ಇವಾಗ ಅದಕ್ಕೆ ಈ ಗಾಡಿನೂ ಕೊಡ್ತಾ ಇದ್ದೀನಿ. ಗಾಡಿ ಅಪ್ ಟು ಡೇಟ್ ಇದೆ, 13,500 ಏನೋ ಓಡಿದೆ. ಈ ಗಾಡಿ ಅಬ್ಯೂಸ್ ಆಗಿಲ್ಲ, ಏನಿಲ್ಲ, ಪ್ರಾಪರ್ ಆಗಿ ನೋಡ್ಕೊಂಡು ತಗೊಬಂದಿರೋ ಗಾಡಿ ಇದು. ನಾನು ಓಡಿಸ್ಬೇಕಾದ್ರೆ ತುಂಬ ಹುಷಾರಾಗಿ ಚೆನ್ನಾಗಿ ಓಡಿಸ್ಕೊಂಡು ತಗೊಬಂದಿರೋ ಗಾಡಿ. ಅವಲೇ ಹೇಳ್ದಂಗೆ ಸರ್ವಿಸ್ ಒಂದು 6-7 ಸಾವಿರ ರೂಪಾಯಿ ಕೊಟ್ಟು ಮಾಡಿಸಿಟ್ಟಿದ್ದೀನಿ ಶೋರೂಮ್ನಲ್ಲೇ, ಇಲ್ಲೇ ಬನ್ನೇರುಘಟ್ಟ ಶೋರೂಮ್ನಲ್ಲಿ. ಅವರು ಎಲ್ಲ ಆಯಿಲ್ ಫಿಲ್ಟರು, ಏರ್ ಫಿಲ್ಟರು, ಏನೇನು ಫಿಲ್ಟರ್ಗಳು ಚೇಂಜ್ ಮಾಡಬೇಕು ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಗಾಡಿ ರೆಡಿ ಮಾಡಿ ಕೊಟ್ಟವ್ರೆ. ನಾನು ಸರ್ಟಿಫೈ ಮಾಡ್ತಾರೆ ಗಾಡಿ ನನ್ನ ಗಾಡಿನೇ ಪಕ್ಕಾ ಇದೆ. ಮತ್ತೆ ಈ ಗಾಡಿಲಿರೋ ಆಕ್ಸೆಸರೀಸ್ನು ಎಲ್ಲ ಕೊಟ್ಬಿಡ್ತೀನಿ ಜೊತೆಗೆ. ಬನ್ನಿ, ಅಲ್ಲೆಲ್ಲರೂ ಮುಂದೆ ಒಂದ್ ಕಡೆ ಗಾಡಿ ಹಾಕ್ಬಿಟ್ಟು ಏನೇನು ಆಕ್ಸೆಸರೀಸ್ ಇದೆ ಅದೆಲ್ಲ ತೋರಿಸ್ತೀನಿ ನಿಮಗೆ ಗುರು. ಆದ್ರೆ ಏನೇ ಹೇಳ್ರಿ ಗುರು, ಕಂಫರ್ಟ್ ಅಂತ ಬಂತು ಅಂದ್ರೆ ಓಡಿಸ್ತಾ ಇದೀನಲ್ಲ, ಆಹಾ ಏನ್ ಕಂಫರ್ಟು. 1 ಇಂಚು ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕಿದ್ದೀನಿ. ಗಾಡಿ ಸೀಟು ಎಷ್ಟು ವೈಡ್ ಆಗಿದೆ ಅಂದ್ರೆ comfort wise riding experience super ಗುರು. ಆಫ್ ರೋಡ್ ಅಂತೂ ಅಯ್ಯೋ, ಉಮ್ಲಿಂಗ್ಲಾಗ್ ಹೋಗಕ್ಕೆ ಒಂದು ಆಫ್ ರೋಡ್ ಬರುತ್ತೆ, ದೊಡ್ಡ ಸ್ಟ್ರೆಚ್ ಅದು, ಫುಲ್ಲು ಆಫ್ ರೋಡ್, ಮರಳು ತರ ಅದು ಇದೆಲ್ಲ ಇರುತ್ತೆ. 130-135 kilometre per hour ಹೊಡೆದಿದ್ದೀನಿ ಅಲ್ಲಿ ಈ ಗಾಡೀಲಿ, ಅದು ಸ್ಟಾಕ್ ಟೈರ್ಸ್ ಅಲ್ಲಿ. ಬಾಂದ್ರೆ ಅಲ್ಲೇ ಇದ್ರೆ ನೋಡ್ತಾ ಇದ್ದಾರೆ ಅವರು. ಆದರೆ ಏನು ಮಾಡೋದು, I am done ಅಂತ ಅನ್ಸಿದ್ಮೇಲೆ ನಾನು ಹೇಳ್ದ್ನಲ್ಲ, ಮ್ಯಾಟ್ರ್ ಕ್ಲೋಸ್ ಅಷ್ಟೇ. ಮುಂದೆ ಇರೋದು ಮ್ಯಾಡ್ ಡಾಗ್ ಅವ್ರದ್ದು ಆಲ್ಫಾ ಲೈಟ್ಸು, ಕುಣ್ಸಿರೋ ಈ ರ್ಯಾಕ್ ಬಂದು ಆರ್ಟ್ ಆಫ್ ಮೋಟರ್ ಸೈಕಲ್ಸ್ ಅವ್ರದ್ದು, ಅದ್ರ ವೈರಿಂಗು ಬಂದು ಮ್ಯಾಡ್ ಡಾಗ್ ಅವ್ರದ್ದೇನೆ. ಆ ಸ್ವಿಚ್ಚು ವಾಟರ್ ಪ್ರೂಫ್ ಸ್ವಿಚ್ಚು, ಇದೆಲ್ಲ ಸಪ್ರೇಟ್ ಸಪ್ರೇಟ್ ತೊಗೊಬೇಕು. ಅದೆಷ್ಟು ಕಾಸ್ಟ್ ಅಂತ ಸ್ವಲ್ಪ ಮರ್ತೋಗಿದ್ದೀನಿ. ಅದ್ರ ಜೊತೆಗೆ ಈ GPS Mount ಇದನ್ನ ಕೊಡೋದ, ರ್ಯಾಮ್ ಮೌಂಟ್ ನಾನು ಬಿಚ್ಕೊಂಡ್ಬಿಡ್ತೀನಿ, ಇದು ಬೇರೆ ಗಾಡಿಗೆ ಹಾಕೊಬೋದು ನಾನು. ಆಫ್ ರೋಡ್ ಫುಟ್ ಪೆಕ್ಸು ಅದು ಮಸ್ತಾಗಿದೆ ಗುರು. ಆಫ್ ರೋಡ್ ಏನು ಎಲ್ಲಿ ಬೇಕಾದ್ರೂ ಹಾಕೊಂಡು ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಈ ಥರ ಮುಳ್ ಮುಳ್ ಬೇಡ ಅಂದರೆ ರಬ್ಬರು ಬರುತ್ತೆ, ಆ ರಬ್ಬರ್ನು ನನ್ನ ಹತ್ರ ಇದೆ, ಅದನ್ನ ಹಾಕೊಬೋದು. ಇಲ್ಲ ಅಂದರೆ ಇದು ತೆಗ್ದ್ಬಿಟ್ಟು ಇದನ್ನ ಹಾಕೊಬೋದು. ನಾನು ಇದರಲ್ಲೇ ಓಡಾಡ್ತೀನಿ ಎಲ್ಲ ಕಡೆ. ಸ್ವಲ್ಪ ಅಗಲ ಇದೆ, ಫ್ಲಾಟ್ ಇದೆ. ಸ್ಟಾಕ್ ಫುಟ್ ಪೆಕ್ಸ್ ಈ ಥರ ಟಿಲ್ಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ನಿಂತ್ಕೊಂಡು ಸ್ಯಾಡ್ಲಿಂಗ್ ಮಾಡೋಕ್ಕಾಗಲ್ಲ, ಅದಕ್ಕೆ ಇದು ಫ್ಲಾಟ್ ಆಗಿರೋದ್ರಿಂದ ನಿಂತ್ಕೊಂಡು ಸ್ಯಾಡ್ಲಿಂಗ್ ಮಾಡೋದಕ್ಕೆಲ್ಲ ಸಖತ್ತಾಗಿರುತ್ತೆ. ಇದು ಒಳ್ಳೆ ಕಂಪ್ನಿದು. ಅದಾದ್ಮೇಲೆ ಇದು ರ್ಯಾಕ್, ಇದಕ್ಕೆ ನೀವು ಸಾಫ್ಟ್ ಲಗೇಜ್ ಹಾಕೋಬಹುದು, ಇಲ್ಲ ಅಂದ್ರೆ ಹೆಕ್ಸಾ GT panniers ಹಾಕೊಬಹುದು. ಇದು ಹೆಕ್ಸಾ GT ಅವ್ರದ್ದು, ಇದು ತುಂಬಾ ಸ್ಟಡಿ ಗುರು. ಅವ್ರದ್ದು ಪ್ಯಾನಿಯರ್ಸ್ ಎಲ್ಲಿ ಆಫ್ ರೋಡ್ ಎಲ್ಲ ಚುಚ್ಚಾಡಿದೀನಿ, ಕ್ರ್ಯಾಕ್ ಅದು ಇದು ಏನಿಲ್ಲ. ಇದನ್ನ ಲಾಸ್ಟ್ ಇಯರ್ ಯೂಸ್ ಮಾಡಿದೀನಿ ಲಡಾಖ್ ಜಾನ್ಸ್ಕರ್ ಟ್ರಾನ್ಸ್ ಹಿಮಾಲಯಸ್ ರೈಡ್ಗೆ, ಅದು ಆಫ್ ರೋಡ್ ಅಲ್ಲೆಲ್ಲ. ಈ ಸಲ ಇದೇ ರ್ಯಾಕ್ಸು ಸೇಮ್ ಪ್ಯಾನಿಯರ್ಸ್ ಯೂಸ್ ಮಾಡಿದೀನಿ. ಲೋಡ್ ಬೇರಿಂಗ್ ಕೆಪಾಸಿಟಿ ಸಖತ್ತಾಗಿದೆ ಇದು. ಪ್ರಾಬಬ್ಲಿ ನಾನು ಹೆಕ್ಸಾ GT panniers ಬಾಕ್ಸಸ್ನ ಮಾರ್ಲೋ ಬೇಡವೋ ಅದು ಆಮೇಲೆ ಡಿಸೈಡ್ ಮಾಡೋಣ. ನಾನು ಮಾರಕ್ಕೆ ಇಷ್ಟ ಇಲ್ಲ, ಸೂಪರ್ ಆಗಿರೋ ಪ್ಯಾನಿಯರ್ ಬಾಕ್ಸಸ್ ಅದು ಮಾತ್ರ. ಅದ್ರ ಜೊತೆಗೆ ಈ ಟಾಪ್ ರ್ಯಾಕು ಇದಿದೆಯಲ್ಲ, ಇದು ಗ್ರ್ಯಾಬ್ ರೈಲು KTM ಅವ್ರದ್ದು. ಅದು ಕೆಳಗಡೆ ಈ ರಾಡ್ಗಳು ಇದೆಲ್ಲ ಕಂಪ್ಲೀಟ್ ರ್ಯಾಕು ಸೆಟಪ್ ಬಂದು ಹೆಕ್ಸಾ GT ಅವ್ರದ್ದು. ಈ ಪ್ಲೇಟ್ ಕೂಡ ಅವ್ರದ್ದೇನೆ, ಹೆಕ್ಸಾ GT ಅವ್ರದ್ದು. ಈ ಬಾಕ್ಸು ನಾನು ಹಾಕ್ಸಿರೋದು ಸ್ಟಡ್ಸ್ದು, ಇದನ್ನು ಹಂಗೆ ಕೊಟ್ಬಿಡ್ತೀನಿ.
ಅದ್ರ ಜೊತೆಗೆ ಇದು ಸೈಡ್ ಸ್ಟ್ಯಾಂಡ್ ಶೂ ವೈಟ್ ಅಲ್ಲಿ ಹಾಕಿರೋದು. ಆಫ್ ರೋಡ್ ಹೋದಾಗ ಗಾಡಿ ಬಿದೋಗಲ್ಲ, ಕೊಚ್ಚೆಲ್ಲ ನಿಲ್ಲಿಸಿದಾಗ.
ನೋಡಿ ಗಾಡಿ ಹೇಗಿದೆ ಅಂದ್ಬಿಟ್ಟು. ಗಾಡಿನಲ್ಲಿ ನೀವು ನಾರ್ಮಲಾಗಿ ನೋಡಬೇಕಾಗಿರೋ ತೊಗೊಬೇಕಾದ್ರೆ ಟೈರ್ಸು ಇದಕ್ಕೆ ಅದು ಖರ್ಚು ಬರುತ್ತೆ. ಈ ಟೈರ್ ಇನ್ನೂ 60% ಲೈಫ್ ಇದೆ. ರಿಯರು ಅಷ್ಟೇ, ಎರಡೂ ಆಲ್ಮೋಸ್ಟ್ 60-65% ಲೈಫ್ ಇದೆ. ಇದು ಬಂದು ಸ್ಟಾಕ್ ಮೆಟ್ಜಿಲರ್ ಟೂರೆನ್ಸ್ ಟೈರ್ಸು ಎರಡೂ. ಮಳೆ ಬಂದಾಗ ಗ್ರಿಪ್ಪು ಸೂಪರು, ಈ ಥರ ಡ್ರೈ ರೋಡ್ ಗ್ರಿಪ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ಆಫ್ ರೋಡೂ ಸೂಪರ್ ಗುರು. ಅವಲ್ಲಿ ಹೇಳಿದ್ನಲ್ಲ, ಚಚ್ಚಿದ್ದೀನಿ ಆಫ್ ರೋಡ್ನಲ್ಲಿ, ಚಚ್ಚಿದ್ರೆ ಎಗ್ಗರಿಸಿ ಕುಕ್ಕಿರೋದಂತಲ್ಲ, ಬ್ಯಾಲೆನ್ಸ್ಡಾಗಿ ಚಚ್ಚಿರೋದು. ಅಬ್ಯೂಸ್ ಮಾಡೋದ ಗಾಡಿ ನಾನು ಯಾವತ್ತೂ. ಅದ್ರ ಜೊತೆಗೆ ಸಸ್ಪೆನ್ಷನ್ ಎಲ್ಲ ಪಕ್ಕ ಇದೆ, ಏನು ಲೀಕೇಜ್ ಗೀಕೇಜ್ ಎಲ್ಲ ಏನಿಲ್ಲ. ಫೋರ್ಕ್ ಸೀಲ್ಸ್ ಎಲ್ಲ ಇಂಟ್ಯಾಕ್ಟ್ ಆಗಿದೆ ಆ ಕಡೆ ಈ ಕಡೆ. ಮತ್ತೆ ಬ್ರೇಕ್ ಪ್ಯಾಡ್ಸ್ ಚೆಕ್ ಮಾಡಬೇಕು ನಾರ್ಮಲ್ ಆಗಿ. ಬ್ರೇಕ್ ಪ್ಯಾಡ್ಸನ್ನು ಬೇಜಾನಿದೆ, ಯಥೇಚ್ಛವಾಗಿದೆ. ಅದೊಂದು 70% ಇದೆ ಲೈಫು. ಇದು ಬಂದ್ಬಿಟ್ಟು ಹೊಸ ಬ್ರೇಕ್ ಪ್ಯಾಡ್ಸ್ ಹಾಕಿರೋದು ಸರ್ವಿಸ್ನಲ್ಲಿ, ಬೇಜಾನ್ ಲೈಫ್ ಇದೆ. ಅದ್ರ ಜೊತೆಗೆ ಚೈನ್ ಸ್ಪ್ರಾಕೆಟ್ ಎಲ್ಲ ಇನ್ನೂ ಬೇಜಾನ್ ಲೈಫ್ ಇದೆ. ಟೀದೆಲ್ಲ ನೋಡಿ ಆರಾಮಾಗಿ ಓಡುತ್ತೆ, ಇನ್ನು 25,000 ಕಿಲೋಮೀಟರ್ ಓಡುತ್ತದು. ಆಮೇಲೆ ಸರ್ವಿಸ್ ಎಲ್ಲ ಮಾಡಿಸಿಟ್ಟಿದ್ದೀನಿ. ಮತ್ತೆ ಗಾಡಿ ನಾನು ಟ್ರಿಪ್ಪಲ್ಲಿ ಇದ್ದಾಗಲೇ ನನ್ನ ಹೆಸ್ರಿಗೆ ಆಯಿತು. ಆ ಟ್ರಿಪ್ಪಿಂದ ಬಂದಮೇಲೆ ಮಾರಬೇಕು ಅಂತ ಡಿಸೈಡ್ ಮಾಡಿದೆ. ಬೊಂಬಾಟ್ ಗಾಡಿ ಒಂದು ಕಡೆ ಕೈ ಕೊಟ್ಟಿದೆ ನನಗೆ, ಒಂದೇ ಒಂದು ಕಡೆ ನೋ ಕಂಪ್ಲೇಂಟ್ಸು. ಇಂಜಿನ್ ಆಯಿಲ್ ಸ್ವಲ್ಪ ಕಮ್ಮಿ ಆಗಿತ್ತು, ಏನಕ್ಕಂದ್ರೆ 8-8 ಸಾವಿರ ಓಡಿಸ್ಬೇಕಾದ್ರೆ ನಾವು ಟಾಪ್ ಅಪ್ ಮಾಡ್ಕೊಬೇಕು, ನಾನು ಅದು ಮಾಡ್ಕೊಂಡಿಲ್ಲ. ಇವಾಗ ಹೊಸದು ಹಾಕ್ಸಿ ನೋಡಿ, ಕಲರು ನೀಟಾಗಿದೆ. ಮತ್ತೆ ಇನ್ನೇನು ಬೇಕು, ಗಾಡಿ ಎಲ್ಲ ಅಪ್ಡೇಟೆಡ್ ಇದೆ. ಆಮೇಲೆ ಬಿದ್ದಿರೋದು ಗಿದ್ದಿರೋದೆಲ್ಲ ಇಲ್ಲ, ಸೀನೇ ಇಲ್ಲ, ಒಂದು ಕಡೆ ಗಾಡಿ ಬಿಟ್ಟಿಲ್ಲ ನನ್ನ ಕೆಳಗೆ. ನೋಡ್ಕೊಳ್ರಿ, ಇಲ್ಲಿ ಇಲ್ಲಿ ಈ ಹ್ಯಾಂಡಲ್ಲು ಎಡ್ಜು ಇಲ್ಲಿ ಆಮೇಲೆ ಅದನ್ನೇ ನೋಡ್ಬೇಕು ನೀವು. ಈ ಸೈಡೆ ಆಗಲಿ, ಇದು ಕ್ಲೀನ್ ಗಾಡಿ. ನೀವು ಬೇಕಿದ್ರೆ ಈ ಗಾಡಿ ಸೀರಿಯಸ್ ಬಯರ್ ಆಗಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಕ್ಲಿಕ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ, ಅಲ್ಲಿ ಮಾತಾಡೋಣ. ನಿಮ್ಗೆ ವರ್ಕೌಟ್ ಆಯಿತು ಅಂದರೆ ಪ್ರೈಸು ನಾನೊಂದು ಪ್ರೈಸ್ ಹೇಳ್ತೀನಿ. ನನ್ನ ಮೈಂಡಲ್ಲಿ ಇನ್ನೂ ಪ್ರೈಸು ಫೈನಲೈಸ್ ಮಾಡಿಲ್ಲ, ಇದೆಲ್ಲ ಆಕ್ಸೆಸರೀಸ್ ಎಲ್ಲ ಇದೆಯಲ್ಲ, ಇದರದೆಲ್ಲ ಒಂದು ಸ್ವಲ್ಪ ನೋಡ್ಕೊಂಡು ಪ್ರೈಸಿಂಗ್ ಹೇಳ್ಬೇಕಾಗತ್ತೆ. ನಾನು ಒಂದು ಒಳ್ಳೆ ಪ್ರೈಸ್ ವರ್ಕೌಟ್ ಮಾಡ್ಬೇಡ ಬನ್ನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೊಬೇಕು ಅಂತ. ಇದೊಂದು ಈ mobile holder grand pit stop ಇದು ತೆಕ್ಕೊಂಡ್ಬಿಡ್ತೀನಿ. ಇದು ಅದು ಬಿಟ್ಟು ಬೇರೆದೆಲ್ಲ ಕೊಡ್ತೀನಿ ಆಕ್ಸೆಸರೀಸ್. ಇವಾಗ ಏನೇನು ಎಕ್ಸ್ಪ್ಲೇನ್ ಮಾಡಿದೆ ಅದು ತಗೊಳ್ಳಿ. ಹಾಗಾದ್ರೆ ಗಾಡಿ ಚಾಪ್ಟರ್ is close. ಮನೆಗೆ ಹೋಗಿ ಇನ್ನೊಂದು ಗಾಡಿ ಯಾವ್ದು ತಂದಿದ್ದೀನಿ ಅಂತ ಅದನ್ನ ನಿಮಗೆ ತೋರಿಸ್ತೀನಿ. Let's go to home. ಇವಾಗ time to reveal the motorcycle Speed 400. ಇದೇನಪ್ಪ ಸ್ಪೀಡ್ 1200 RSನ ಮಾರ್ಬಿಟ್ಟು speed 400 ತೊಗೊಂಡಿದ್ಯಾ ಅಂತ ಅನ್ಕೊಂತಿರ್ತೀರಾ. <laughs> ಡೌನ್ ಗ್ರೇಡ್ ಆಗಿದೆಯಲ್ಲ ಗುರು ಅಂತೆಲ್ಲ ಅನ್ಕೊಂಬೇಡಿ. ಇದು ಬಂದ್ಬಿಟ್ಟು ಅಡ್ವೆಂಚರ್ 390ಗೆ ರೀಪ್ಲೇಸ್ಮೆಂಟು. ಮಸ್ತಾಗಿದೆ ಗುರು ಗಾಡಿ ಮಾತ್ರ. ನಾನು ಫಸ್ಟ್ ಟೈಮ್ ಓಡಿಸ್ದಾಗ್ಲೇ ನನ್ನ ಮೈಂಡಲ್ಲಿ ಕುತ್ಕೊಂಡ್ಬಿಟ್ಟಿದ್ದು, ನಾನು ಒಂದ್ಸರಿ ತೊಗೊಬೇಕು ಅಂದ್ಬಿಟ್ಟು ರಿವ್ಯೂ ಮಾಡಿದ್ದೆ ನಾನು ಅವಾಗ, ಇದು ಲಾಂಚ್ ಆದಾಗ. ಅವಾಗಿಂದ ನನ್ನ ಮೈಂಡಲ್ಲಿತ್ತು ತೊಗೊಬೇಕು ಇದನ್ನು ಅಂದ್ಬಿಟ್ಟು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಇದರಿಂದ ಒಂದು ಚಿಕ್ಕ ಸ್ಟೋರಿ ಇದೆ. ನಾನು ಸೀದಾ ಲದಾಖಿಂದ ಬಂದ, ನಾನು ಬೇರೆ ಮೋಟರ್ ಸೈಕಲ್ ನೋಡಬೇಕು ಅಂತ ಅಂದ್ಕೊಂಡು ನನಗೆ ಮೈಂಡಿಗೆ ಬಂದಿದ್ದು ಅದರ ರೀಪ್ಲೇಸ್ಮೆಂಟು ಅಡ್ವೆಂಚರ್ ಗಾಡಿನೇ ತೊಗೋಬೇಕು ಅಂತಲ್ಲ, ಬೇರೆದು ಯಾವುದಾದ್ರು ಇನ್ನೊಂದು ಸ್ವಲ್ಪ ಕಾಂಪ್ಯಾಕ್ಟು ಮತ್ತು ಲೋ ಎಂಡ್ ಟಾರ್ಕ್ ಚೆನ್ನಾಗಿರಬೇಕು, ಪವರು ಚೆನ್ನಾಗಿರಬೇಕು. ಆವಾಗ ಇದೇ ನನಗೆ ಕಣ್ಣಿಗೆ ಬಿದ್ದಿದ್ದು. ಏನಕ್ಕೆ ನಾನು ಇದನ್ನು ಓಡಿಸಿದ್ದು, ನಾನು ಆಲ್ಮೋಸ್ಟ್ ಎಲ್ಲ ಓಡಿಸ್ಬಿಟ್ಟಿದ್ದೀನಿ. ಇದಕ್ಕೆ ಕಂಪ್ಯಾರಿಸನ್ ಗಾಡಿ ಬೇರೆ ಎರಡು ಮೂರವೇ, ಆದರೆ ನಂಗೆ ಅದೆಲ್ಲ ಅಷ್ಟಿಷ್ಟ ಆಗಿಲ್ಲ. ಆದರೆ ಇದು ನಾನು ಟ್ರಯಂಪ್ ಆಲ್ರೆಡಿ ಓನ್ ಮಾಡಿರೋದ್ರಿಂದ ಇದ್ರದ್ದು ಫಿಟ್ ಆ್ಯಂಡ್ ಫಿನಿಶು, ಇದ್ರದ್ದು ಪರ್ಫಾರ್ಮೆನ್ಸು ಎಲ್ಲ ನಂಗೆ ಗೊತ್ತಿತ್ತು. ಅದಕ್ಕೆ ಸೀದಾ ಶೋರೂಮ್ಗೆ ಹೋದೆ. ಆನ್ ರೋಡ್ ಪ್ರೈಸ್ ಏನು ಅದು ಇದು ಅಂತೆಲ್ಲ ಕೇಳ್ತಿದ್ದೆ.
ಅವ್ರು ಹೇಳ್ತಾ ಇದ್ರು ಇದ್ರ ಮೇಲೆ ಇನ್ನೊಂದೇನೋ ಅಪ್ಡೇಟ್ ಬರುತ್ತೆ, ಎರಡು ಮಾಡಲ್ಲು, ಒಂದು ಅದ್ಯಾವುದು T4 ಮತ್ತು ಇನ್ನೊಂದು ಇದೇ ಥರನೇ ಸೇಮು ವಿತ್ ಬೇರೆ ಕಲರ್ ಗ್ರಾಫಿಕ್ಸ್ ಅಂತ ಹೇಳಿದ್ರು. ಅದು ಬರೋರ್ಗು ಕಾಯಿರಿ ಅಂತೆಲ್ಲ ಹೇಳಿದ್ರು. ನನಗೆ ಅದು ಕಾಯೋಕ್ಕೆ ಅಲ್ಲಿವರೆಗೂ ಟೈಮ್ ಎಲ್ಲ ಇಲ್ಲ ನನಗೆ. ಸುಮ್ಮನೆ ಓಲೆಕ್ಸಲ್ಲಿ ಸ್ಕ್ರಾಲ್ ಥ್ರೂ ಮಾಡ್ತಾ ಇದ್ದೆ. 700 ಕಿಲೋಮೀಟ್ರ್ ಮಾತ್ರ ಓಡಿರೋ ಗಾಡಿ ಸೇಲ್ಗಿತ್ತು ಇದೆ. ಕಾಲ್ ಮಾಡಿದ್ರೆ ಅವ್ರಿಗೆ ಗೊತ್ತಿರೋ ಡೀಲರೇ, ಹೋಗಿ ಮಾತಾಡಿದೆ, ಗಾಡಿ ಓಡಿಸ್ದೆ. ಅಲ್ಲೇ ಟ್ರಯಮ್ ಶೋರೂಮಲ್ಲೇ ಇದ್ನಲ್ಲ, ಕಂಪ್ಲೀಟ್ ಸರ್ವಿಸ್ ಹಿಸ್ಟ್ರಿ ಎಲ್ಲ ಚೆಕ್ ಮಾಡಿಸ್ದೆ. ಕ್ಲೀನ್ ಇತ್ತು ಗಾಡಿ. ಯಾರು ಪ್ರೀವಿಯಸ್ ಓನರು ನೀಟಾಗಿ ಸರ್ವಿಸ್ ಮಾಡಿಸಿ ಇನ್ಶೂರೆನ್ಸ್ನ 2025ವರೆಗೂ ರಿನ್ಯೂ ಮಾಡಿಸಿ ಗಾಡಿನ ಮಾರಿದ್ರು. ಅದೇ ಡೀಲರ್ಗೆ ಯಾರಿಗೋ. ನನ್ಗೆ ಒಳ್ಳೆ ಪ್ರೈಸ್ ವರ್ಕೌಟ್ ಆಯಿತು. ಅದಕ್ಕೆ ಇಮಿಡಿಯೇಟ್ ಆಗಿ ಅಲ್ಲೇ ಪೇಮೆಂಟ್ ಕ್ಲಿಯರ್ ಮಾಡಿ ಒಂದು ಶಾರ್ಟಲ್ಲಿ ಗಾಡಿ ತಗೊಂಬಂದ್ಬಿಟ್ಟೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಗಾಡಿ ಒಂದು ವರ್ಷನೂ ಹಳೇದಿಲ್ಲ, ಬರೀ 700 ಕಿಲೋಮೀಟರ್ ಮಾತ್ರ ಓಡಿರೋದು. ನಾನೇ ನಿನ್ನೆ ಮೊನ್ನೆಯಿಂದ ಒಂದು 500 ಕಿಲೋಮೀಟರ್ ಓಡಿಸಿದ್ದೀನಿ. ಗಾಡಿ ಸ್ಟಾಕ್ ಗಾಡಿ, ಏನೂ ಆಕ್ಸೆಸರೀಸ್ ಇಲ್ಲ. ಆಕ್ಸೆಸರೀಸ್ ಏನು ಅಷ್ಟೊಂದೇನು ಈ ಗಾಡಿಗೂ ಬರೋದಿಲ್ಲ. ಏನಾರು ಹೈವೇ ಟೂರಿಂಗ್ ಮಾಡೋದಕ್ಕೆ ಒಂದು ಸಣ್ಣ ಪುಟ್ಟ ಏನಾರು ಒಂದು ಟಾಪ್ ಬಾಕ್ಸ್ಗೆ ಇದೊಂದು ಎಕ್ಸ್ಟೆನ್ಷನ್ ಥರ ಹಾಕೊಂಡ್ಬೇಕಷ್ಟೇ ರ್ಯಾಕು. ಮತ್ತು ಸೀಟ್ನ ಸ್ವಲ್ಪ ಟೂರಿಂಗ್ ಸೀಟ್ ಹಾಕೊಂಡ್ರೆ ಇನ್ನೊಂದು ಸ್ವಲ್ಪ ಕಂಫರ್ಟ್ ಇರುತ್ತೆ. ಮಿರರ್ಸ್ ಬಂದು ಬಾರ್ ಎಂಡ್ ಮಿರರ್ಸ್ನ ತೆಗೆದ್ಬಿಟ್ಟು ನನಗೆ ಇಲ್ಲಿ ಕೊಟ್ಟಿದ್ದಾರೆ ಅಲ್ಲಿ ಆಪ್ಷನ್ನು, ಈ ಥರ ಹ್ಯಾಂಡಲ್ ಬಾರ್ ಮಿರರ್ಸ್ ಹಾಕ್ಸೋಣ ಅಂತ. ಈ ಬಾರ್ ಎಂಡ್ ಮಿರರ್ಸು ನನಗೇನೋ ಅಷ್ಟು ಕಂಫರ್ಟಬಲ್ ಇಲ್ಲ ಫಿಲ್ಟರ್ ಥ್ರೂ ಮಾಡೋದಕ್ಕೆ, ಟ್ರಾಫಿಕ್ನಲ್ಲಿ ಟಚ್ ಆಗ್ತಾ ಇರುತ್ತೆ ಆ ಕಡೆ ಈ ಕಡೆ. ಆದರೆ ಗಾಡಿ ಸಖತ್ ಇಷ್ಟ ಆಯಿತು ಗುರು ನನಗೆ. ನನ್ನ ಮಗನ ಫೋರ್ತ್ ಗೇರ್ನಲ್ಲೂ 25-30 ಸ್ಪೀಡಲ್ಲಿ ಆರಾಮಾಗಿ ಹೋಗ್ತಾ ಇರುತ್ತೆ. ಡೌನ್ ಶಿಫ್ಟ್ ಮಾಡೋದೇ ಬೇಡ ಎತ್ಕೊಳೋದಕ್ಕೆ. ಆಕ್ಸಿಲರೇಟ್ ಮಾಡಿದ್ರೆ ಫೋರ್ತ್ ಗೇರಲ್ಲಿ ಹಂಗೆ ತೊಗೊಳೋದು ಗಾಡಿ. ಬೇಗ 100 ಗೇರಲ್ಲಿ ರೀಚ್ ಆಗಿಬಿಡುತ್ತೆ, ಗೊತ್ತೇ ಆಗಲ್ಲ 100 ಹೋಗ್ತಿದೆ ಗಾಡಿ ಅಂದ್ಬಿಟ್ಟು. ಅಷ್ಟು ಚೆನ್ನಾಗಿದೆ ಇದು. ಈ ಸೆಗ್ಮೆಂಟಲ್ಲಿ the best ಅನಿಸ್ತು ನನಗೆ. ನನಗೆ ಫಸ್ಟಿಂದನೂ ಮಾಡರ್ನ್ ಕ್ಲಾಸಿಕ್ ಮೋಟರ್ ಸೈಕಲ್ನ ಓನ್ ಮಾಡಬೇಕು ಅಂತ ಇತ್ತು. ನಾನು ಸ್ಪೀಡ್ ಟ್ವಿನ್ 1200 ಇದೆಯಲ್ಲ, ಅದು ಇವಾಗ ಹೊಸ ಮಾಡಲ್ ಬಿಡ್ತಿದ್ದಾರೆ, ಅದ್ರ ಮೇಲೂ ಕಣ್ಣಿತ್ತು ಫಸ್ಟಿಂದ. ಅದ್ರ ತಮ್ಮ ಇದು speed 400, same look, same DNA. Daily ಯೂಸ್ಗಂತೂ ಸಖತ್ತಾಗಿದೆ, ಹೈವೇ ಟೂರಿಂಗಿಗೂ ಚೆನ್ನಾಗಿದೆ ಇದು. ತುಂಬ ಈಸಿ ಗೋಯಿಂಗ್ ಬೈಕು, ಮತ್ತು ಸ್ಮೂತ್ ಟ್ರಾನ್ಸಿಷನ್ನು, ರಿಫೈನ್ಡ್ ಇಂಜಿನ್ನು, ಅದು ಸಿಂಗಲ್ ಸಿಲಿಂಡ್ರಲ್ಲೇ ಇಷ್ಟು ಚೆನ್ನಾಗಿರೋ ಸ್ಮೂತ್ನೆಸ್ಸು. ಕಮಿಂಗ್ ಫ್ರಮ್ KTM ಇದೊಂಥರ ರಿಲ್ಯಾಕ್ಸ್ಡ್ ರೈಡಿಂಗ್ ಥರ ಫೀಲ್ ಇದು. ಹಾಗೇನೆ ಥ್ರಾಟಲ್ ಓಪನ್ ಮಾಡಿದ್ರೆ ಪವರು ಚೆನ್ನಾಗಿ ತೊಗೊಳುತ್ತೆ. ಇದೇ ನನ್ನ ಅಡ್ವೆಂಚರ್ 390ಗೆ ರೀಪ್ಲೇಸ್ಮೆಂಟ್ ಅವಳು ಹೇಳ್ದಂಗೆ. ಆಫ್ಟರ್ ಲಾಂಗ್ ಟೈಮು ಈ ಸೆಗ್ಮೆಂಟ್ ಗಾಡಿನಲ್ಲಿ ಗಾಡಿ ನೋಡಿದಾಗ ಎತ್ಕೊಂಡು ಓಡಿಸ್ಬೇಕು ಗುರು ಅನ್ನೋ ಫೀಲ್ ಬರ್ತೈತಿ ಗಾಡಿ ನೋಡಿದ್ರೆ. <laughs> ಅದು ಸೂಪರ್ ಇದೆ, ಆದರೆ ಅದು ಸಿಟಿ ಪರ್ಪಸ್ಗೆ ಅಷ್ಟು ಕಾಂಪ್ಯಾಕ್ಟ್ ಇಲ್ಲ. ADV 390 ಆಚೆ ನಿಲ್ಸಿದ್ದೀನಿ ಅಲ್ಲೇ ನೋಡಿ. ಇಂಟ್ರೆಸ್ಟ್ ಇದ್ರೆ ಅವಾಗಲೇ ಹೇಳ್ದಂಗೆ ಯಾರು DM ಮಾಡಿ ತೊಗೊಂಡೋಗಿ ಗಾಡಿ. ಬನ್ನಿ ಓಡಿಸ್ತಾ ಮಾತಾಡೋಣ ಇದನ್ನ.
ಇದನ್ನು ಆಲ್ರೆಡಿ ನಾನು ಒಂದು 2-3 ದಿವಸದಿಂದ ಓಡಿಸ್ತಾ ಇದ್ದೀನಿ ಗಾಡಿನ. ಈ ಗಾಡಿನಲ್ಲಿ ನನಗೆ ಸಖತ್ ಇಷ್ಟ ಆಗಿದ್ದ ಮ್ಯಾಟ್ರ್ ಏನಂದರೆ, ನೋಡ್ರಿ, ಥರ್ಡ್ ಗೇರು 20, ಓಕೆನಾ? ಲೋ ಎಂಡ್ ಹೇಗಿದೆ ಇದು, 20ನಲ್ಲಿ ಹೋಗ್ತಾ ಇದ್ದೆ ಥರ್ಡ್ ಗೇರು. ಹಾಗೇ ಆಕ್ಸಿಲರೇಷನ್ ಮಾಡಿದ್ರೆ ಹಾಗೆ ಪಿಕಪ್ ತೊಗೊಳುತ್ತೆ. ಅದೊಂದೇ ಅಲ್ಲ, ಫೋರ್ತ್ ಗೇರನ್ನು ಒಂದು 25-30ಲಿ ನೋಡಿ ಸ್ಟಾಲ್ ಆಗಲ್ಲ ಗಾಡಿ. ಅದೇ ನಾವು KTM ಅಲ್ಲಿ ಸ್ಟಾಲ್ ಆಗುತ್ತೆ. ಹಂಗನ್ಬಿಟ್ಟು KTM ಚೆನ್ನಾಗಿಲ್ಲ ಅಂತ ಹೇಳ್ತಲ್ಲ ಗುರು, ನಾನು KTM ಫ್ಯಾನೇ. ಇದರಲ್ಲಿರೋ ಅಡ್ವಾಂಟೇಜ್ ಏನು ಅಂತ ಹೇಳ್ತಾ ಇದ್ದೀನಿ, ಡಿಫ್ರೆನ್ಸು ನೋಡಿ. ಫೋರ್ತ್ ಗೇರ್ನಲ್ಲಿ ಆರಾಮಾಗಿ 25 20ಲೂ ಎತ್ಕೊಳೋದು ಗಾಡಿ. ಇವಾಗ ಈ ಟರ್ನು ಕೂಡ ನಾನು ಫೋರ್ತ್ ಗೇರಲ್ಲೇ ಇದೆ, ಡೌನ್ ಶಿಫ್ಟ್ ಮಾಡಿಲ್ಲ. ಅಲ್ಲೇ ಸ್ಕ್ರಾಮ್ಲರ್ ಹೋಗ್ತಾ ಇತ್ತೆ, ಟ್ರಯಾಂಪ್ ಹೊಡೆದೆ, ಹಾಂ ಹಂಗೆ ಹೋಗ್ಬೋದು.
ನೋಡಿ ಎಷ್ಟು ನೀಟಿಗೆ ಎತ್ಕೊಂಡು ಹೋಗುತ್ತೆ. ಇದು one of the major advantages ಸ್ಪೀಡ್ನಲ್ಲಿ. ಮತ್ತು ತುಂಬ ಈಸಿ ಗೋಯಿಂಗ್ ಗಾಡಿ ನೋಡಿ. ಇವಾಗಲೂ ಫೋರ್ತ್ ಗೇರ್ನಲ್ಲೇ ಪಿಲಿಯನ್ ರೈಡರ್ ನಮ್ಮ ಫ್ರೆಂಡ್ ಕೂತಿದ್ದಾರೆ, ಆರಾಮಾಗಿ ಕೂತಿದ್ದಾನೆ ಕಂಫರ್ಟಬಲ್ ಆಗಿ. ಇಬ್ರು ಕೂತ್ಕೊಂಡು ಫೋರ್ತ್ ಗೇರ್ ಎಳಿತೈತೆ ಗಾಡಿ, ಅದು ಇಷ್ಟು ಲೋ ಸ್ಪೀಡ್ನಲ್ಲಿ. ಇದೇ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು. ಈ ವೀಕೆಂಡ್ ಎಲ್ಲರೂ ತಗೊಂಡು ಹೋಗ್ತೀನಿ ಟೂರಿಂಗಿಗೆ, ನೋಡ್ಬೇಕು ಟೂರಿಂಗಲ್ಲಿ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ ಅಂತ. ಆ ಬಜೆಟ್ಗೆ ಟೋಟಲಿ ವರ್ತ್ it package ಗುರು ಇದು. ನನಗೂ ಒಳ್ಳೆ ಪ್ರೈಸ್ಗೆ ಬರೀ 700 ಕಿಲೋಮೀಟ್ರ್ ಓಡಿರೋ ಗಾಡಿ. ಅವ್ರು ಯಾರಪ್ಪ 700 ಕಿಲೋಮೀಟ್ರ್ ಹೊಡೆದ್ಬಿಟ್ಟು ಗಾಡಿನ ಕೊಟ್ಟವ್ರಲ್ಲ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ. Take care, bye.